ಗಂಗಾಧರ್ ನಮ್ಮ ಮನೆ ಟೀಚರು, ಕನ್ನಂಗಲ್ಲಿ ಹೈಸ್ಕೂಲ್ ಟೀಚರು. ಹಿಂಗೆ ಕಾರ್ಯಾಗಾರ ನಿಮ್ಮ ಅಂಬೇಡ್ಕರ್ ಭವನದಲ್ಲಿ ನೀವು ಕಾರ್ಯಾಗಾರ ಮಾಡಿದ್ರಿ. ಆ ಕಾರ್ಯಾಗಾರ ಮಾಡೋಕೆ ನಮ್ಮ ಮನೆಯವರು ನಮಗೆ ಕಳಿಸಿದ್ರು. ಅಲ್ಲಿ ನೋಡಿದೆ ಒಂದು ಖುಷಿಯಾಗಿ ಎಲ್ಲರೂ ಈ ರೀತಿ ಮಾಡ್ಬೇಕನ್ನೋ ಒಂದು ದೃಷ್ಟಿಯಿಂದ ನಾವು ಸುತ್ತ ಮಾಡ್ಬೇಕಂತ ನಿಮ್ಮ ಹತ್ರ ಬಂದು ಕೇಳ್ಕೊಂಡು ನಿಮ್ಮ ಹತ್ರ ಮಾಹಿತಿ ತಗೊಂಡು ಇದೇ ಬೋರ್ ಹತ್ರ ಮಾಡ್ಬೇಕಂತೇಳಿ ಒಂದು ಕೇಳ್ಕೊಂತಿದ್ದೀವಿ. ಇದೇ ರೀತಿ ಎಲ್ಲರೂ ಮಾಡ್ಬೇಕನ್ನೋದೊಂದು ಖುಷಿ, ನಮ್ಮ ಮನೆಯವರಿಗೂ ಭಾಳ ಖುಷಿ. ಒಂದು ಹಿಂಗೆ ಗುಣಿ ಮಾಡಬೇಕು, ನೀರೊಂದು ಶೇಖರಣೆ ಮಾಡಬೇಕು ಅಂತೇಳಿ ಅವರಿಗೂ ಖುಷಿಯಾಗಿ ಮಾಡ್ಬೇಕಂತ ಮಾಡಿದ್ದೀವಿ. ತಮ್ಮ ಹತ್ರ ಬಂದಿದ್ದೀವಿ. ಅದರಿಂದ ದಯವಿಟ್ಟು ನಮಗೆ ಇದೊಂದು ಯಾವ ರೀತಿ ಮಾಡ್ಬೇಕಂತ ಒಂದು ಮಾಹಿತಿ ಕೊಡ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಬೇಕು.
ಸರ್ ನಮಸ್ಕಾರ. ಮೊದಲು ನಿಮಗೆ ನಗರ ಪ್ರದೇಶದಲ್ಲೂ ಕೂಡ ನಿಮಗೆ ನಲ್ಲಿ ನೀರಿದೆ, ಬೇರೆ ಬೇರೆ ನೀರು ಸಿಗುತ್ತೆ. ಆದರೂ ಕೂಡ ಬೋರ್ವೆಲ್ ರೀಚಾರ್ಜ್ ಮಾಡಬೇಕು, ಮಳೆ ನೀರನ್ನ ಉಪಯೋಗಿಸ್ಕೋಬೇಕು ಅಂತೇಳಿ ನೀವಿಬ್ಬರು ದಂಪತಿಗಳು ಇಷ್ಟಪಟ್ಟಿರೋದ್ರಿಂದ ಎಲ್ಲ ಕರ್ನಾಟಕದ ಜನತೆ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ನಿಮ್ಗೆ ಧನ್ಯವಾದ ಸಲ್ಲಿಸ್ತೀನಿ. ನಿಮ್ಮ ಬೋರ್ವೆಲ್ ಎಷ್ಟಡಿ ಆಳ ಇದೆ ಸರ್? ಇದು 300 ಅಡಿ ಇದೆ.
300 ಅಡಿ ಸರ್.
ಎಷ್ಟು ನೀರು ಬಂದಿತ್ತು ಸರ್ ಆಗ?
1.5 ಇಂಚ್ ಬಂದಿತ್ತು.
1.5 ಇಂಚು ನೀರು ಬಂದಿತ್ತು. 300 ಅಡಿ ತಗ್ಸಿದ್ರೆ 1.5 ಇಂಚ್ ನೀರು ಬಂದಿದೆ. ಆದರೆ ಇನ್ನೂ ಹೆಚ್ಚುವರಿಯಾಗಿ ಮಳೆ ನೀರನ್ನ ಇಂಗಿಸ್ಬೇಕು, ರೀಚಾರ್ಜ್ ಮಾಡಬೇಕು ಅಂತೇಳಿ ನೀವು ಇವತ್ತು ನಮ್ಮನ್ನು ಕರೆಸಿದ್ದೀರಾ.
ಇಂಗಿಸ್ಬೇಕು. ಹೌದು ಸರ್.
ಎಷ್ಟು ಚದರ ಬಿಲ್ಡಿಂಗ್ ಬರುತ್ತೆ ಸರ್ ಇದು?
24 ಚದರ ಬರುತ್ತೆ.
24 ಚದರ ಬಿಲ್ಡಿಂಗ್ ಇದೆ. 24 ಚದರ ಬಿಲ್ಡಿಂಗ್ ಮೇಲೆ ಬಿದ್ದಂಥ ನೀರಿನಲ್ಲಿ ಅರ್ಧ ಭಾಗ ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡೋಣ, ಇನ್ನು ಅರ್ಧ ಭಾಗ ನಿಮ್ಮ ಸೊಂಪಿದೆಯಲ್ಲ, ಸೊಂಪಿಗೂ ಕೂಡ ಮಳೆ ನೀರನ್ನ ಕನೆಕ್ಷನ್ ಮಾಡಿ ನೀವು ವರ್ಷದಲ್ಲಿ 6 ತಿಂಗಳು ಮಳೆ ನೀರನ್ನೇ ಸುಲಭವಾಗಿ ಕುಡಿಯೋ ರೀತಿಯಲ್ಲಿ ವ್ಯವಸ್ಥೆ ಮಾಡೋಣ. ಯಾಕೆಂದರೆ ಮಳೆ ನೀರಿನಷ್ಟು ಶುದ್ಧವಾದಂಥ ನೀರು ಕುಡಿಲಿಕ್ಕೆ ಯಾವುದೂ ಅಲ್ಲ. ನಾವೀಗ ನದಿಯಲ್ಲಿ ಬರುತ್ತೆ, ಅದು ಕೂಡ ಮಳೆ ನೀರೇ, ಅಥವಾ ಬೇರೆ ಬೇರೆ ನೀರನ್ನ ಬಳಸ್ತೀರ. ಅದೆಲ್ಲಕ್ಕಿಂತ ಶ್ರೇಷ್ಠವಾದಂಥ ನೀರು ಮಳೆ ನೀರು. ಮಳೆ ನೀರನ್ನ ತುಂಬ ಕಡಿಮೆ ಖರ್ಚಲ್ಲಿ ಈಗಾಗಲೇ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣದಲ್ಲಿ ಒಂದು ಮಾಡೆಲ್ ಮಾಡಿದ್ದೀವಿ. ತುಂಬ ಕಡಿಮೆ ಖರ್ಚಲ್ಲಿ ಬೋರ್ವೆಲ್ ಸುತ್ತ ಒಂದು ರಿಂಗನ್ನು ಇಳಿಸಿ ಕೇಸಿಂಗ್ ಪೈಪಿಗೆ ಹೋಲ್ ಹಾಕಿ ಅಲ್ಲಿ ಮೆಸ್ಸನ್ನು, ಅಕ್ವಾ ಮೆಸ್ಸು, ನೈಲಾನ್ ಮೆಸ್ಸು ಮತ್ತು ಸ್ಯಾಂಡ್ ಫಿಲ್ಟ್ರ್ ಇದನ್ನೆಲ್ಲ ಕಟ್ಬಿಟ್ಟು ತಿಳಿಯಾದಂಥ ನೀರನ್ನ ಬೋರ್ವೆಲ್ಗೆ ರೀಚಾರ್ಜ್ ಮಾಡೋ ಅಂಥ ಒಂದು ಮಾಡೆಲ್ನ ಮಾಡಿದ್ವಿ. ನಿಮಗೂ ಕೂಡ ಕಡಿಮೆ ಖರ್ಚಲ್ಲಿ ಈಗೇನು ನಾವು ಜಮೀನಿಗೆಲ್ಲ ರೀಚಾರ್ಜ್ ಮಾಡಬೇಕಾದ್ರೆ ಬೋರ್ಡ್ರಸ್ಸು ಕಲ್ಲು ಎಲ್ಲ ಬಳಸಿದ್ವಿ. ಇಲ್ಲಿ ಯಾವುದೇ ರೀತಿ ಕಲ್ಲಾಗಲಿ ಬೋರ್ಡ್ರಸ್ ಆಗಲಿ ಏನೂ ಬೇಡ. ತುಂಬ ಸರಳವಾಗಿ ಒಂದು ರಿಂಗನ್ನು ಇಳಿಸಿ ರೀಚಾರ್ಜ್ ಮಾಡೋ ಅಂಥ ಕೆಲಸವನ್ನು ಮಾಡಿಕೊಡ್ತೀವಿ. ನಿಮ್ಮ ಪ್ಲಂಬರ್ನ ಇವ್ರನ್ನ ಕರೆದ್ರೆ ಅವರಿಗೆ ಕೆಲಸ ಏನೇನು ಮಾಡಬೇಕು ಅಂತ ಹೇಳ್ತೀನಿ ಸರ್. ಶಿವಮೊಗ್ಗ ನಗರದ ಗೆಜ್ಜೇನಹಳ್ಳಿಲಿರ್ತಕ್ಕಂಥ ಈ ಒಂದು ಮನೆಯ ಟೆರಸನ್ನು ವೀಕ್ಷಣೆ ಮಾಡಿ ಎಲ್ಲಿಂದ ಮಳೆ ನೀರನ್ನ ಪೈಪ್ಲೈನನ್ನು ಮಾಡಬೇಕಾಗುತ್ತೆ, ಯಾವ ರೀತಿ ರೀಚಾರ್ಜಿಗೆ ಅನುಕೂಲವನ್ನು ಮಾಡಬೇಕಾಗತ್ತೆ ಅಂಥೇಳಿ ವೀಕ್ಷಣೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕಟ್ಟಡದ ನೀರನ್ನ ಎರಡು ಭಾಗಗಳಾಗಿ ವಿಂಗಡಿಸಿ ಒಂದು ಭಾಗದ ನೀರನ್ನು ಬೋರ್ವೆಲ್ಗೆ ರೀಚಾರ್ಜ್ ಮಾಡೋದು, ಮತ್ತೊಂದು ಭಾಗದ ನೀರನ್ನು ಸಂಪ್ ಟ್ಯಾಂಕಿಗೆ ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಈ ಒಂದು ಬಿಲ್ಡಿಂಗ್ನಲ್ಲಿ ಯೋಜನೆಯನ್ನು ಮಾಡಿ ಕೆಲಸಗಾರರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿ ಈ ಒಂದು ಕೆಲಸವನ್ನು ಮಾಡಲಾಗುತ್ತೆ. ಈ ಬಿಲ್ಡಿಂಗ್ ಪ್ಲಂಬಿಂಗ್ ಎಲ್ಲ ನೀವೇ ಮಾಡ್ತಾ ಇರೋದಾ? ಈಗ ಏನು ಗೊತ್ತಾ ಸರ್, ಬೋರ್ವೆಲ್ ರೀಚಾರ್ಜ್ ಅಂದರೆ ಮಳೆ ನೀರನ್ನ ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡಿ ಮಳೆ ನೀರನ್ನ ಬಳಸ್ಕೊಳ್ಳೋದು, ಬೋರ್ವೆಲ್ ಹೆಚ್ಚು ನೀರನ್ನ ತೆಗೆಯೋದು. ಫೇಲ್ ಆದಂಥ ಬೋರ್ವೆಲ್ಲು, ಕಡಿಮೆ ಇರ್ತಕ್ಕಂಥ ಬೋರ್ವೆಲ್ಲಿ ನೀರು ಕಡಿಮೆ ಇರುತ್ತಲ್ಲ, ಅಂಥ ಬೋರ್ವೆಲ್ಗೆ ರೀಚಾರ್ಜ್ ಮಾಡೋದ್ರ ಮೂಲಕ ನಾವು ಹೆಚ್ಚು ನೀರನ್ನ ಪಡಿಬೋದು, ಶುದ್ಧವಾದಂಥ ಕುಡಿಯೋ ನೀರನ್ನ ಪಡಿಬೋದು. ನಮ್ಮ ಸರು ಈ ಬಿಲ್ಡಿಂಗಲ್ಲಿ ಬೋರ್ವೆಲ್ ರೀಚಾರ್ಜ್ ಮಾಡಲಿಕ್ಕೆ ಒಂದು ಪ್ಲಾನ್ ಮಾಡ್ತಿದ್ದಾರೆ. ನೀವು ಗಾರೆಯವರು ಮತ್ತು ಪ್ಲಂಬರ್ ಆಗಿರೋದ್ರಿಂದ ದಯವಿಟ್ಟು ಈ ಬೋರ್ವೆಲ್ ಇದೆಯಲ್ಲ, ಈ ಬೋರ್ವೆಲ್ ಸುತ್ತ ನೀವು ಒಂದು 3 ಅಡಿ ಅಗಲ, 3 ಅಥವಾ 4 ಅಡಿ ಅಗಲ ಮತ್ತು 6 ಅಡಿ ಆಳದ ಒಂದು ತೊಟ್ಟಿಯನ್ನು ನನಗೆ ನಿರ್ಮಾಣ ಮಾಡಿಕೊಡ್ಬೇಕು. ನೀವು ಮಾಡಿಕೊಟ್ರೆ ನಾವು ಈ ಬೋರ್ವೆಲ್ಲಿಗೆ, ಬೋರ್ವೆಲ್ ಸುತ್ತಲೂ ಮತ್ತು ಗೋಡೆ ಹತ್ರ ಇರೋದ್ರಿಂದ ಬೋರ್ವೆಲ್ ಸುತ್ತಲೂ ಕೈ ಆಡಿಸೋಷ್ಟು ಬಿಡಿಸ್ಕೊಡ್ರಿ. ಇದಕ್ಕೆಲ್ಲ ಪಿಲ್ಲರ್ ಇದೆ ಅಲ್ವಾ, ಬಿಡಿಸ್ಕೊಡ್ರಿ. ಅದು ಬಿಡಿಸಾದ್ಮೇಲೆ ನಾವು 6 mm ಹೋಲ್ ಹಾಕ್ತೀವಿ. ಅದಕ್ಕೆ 6 mm ಹೋಲ್ ಹಾಕಿ ಅದಕ್ಕೆ aqua mess, nylon mesh, sand filter ಇದನ್ನೆಲ್ಲ ಕಟ್ಟಿ ಮಳೆ ನೀರಿನಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ಕಸ ಕಡ್ಡಿಗಳನ್ನೆಲ್ಲ ಅಲ್ಲಿ ತಡೆಯೋ ಅಂಥ ಕೆಲಸವನ್ನು ಮಾಡ್ತೀವಿ. ತಡೆದ್ಬಿಟ್ಟು ರೀಚಾರ್ಜ್ ಮಾಡೋ ಅಂಥ ಕೆಲಸವನ್ನು ಮಾಡ್ತೀವಿ. ನೀವೇನು ಬಿಲ್ಡಿಂಗ್ ಸುತ್ತ ನೀರು ಬರುತ್ತಲ್ಲ, ಆ ಮಳೆ ನೀರನ್ನ ಒಂದು ಪೈಪನ್ನು ಸೂರ್ ಮೇಲೆ ಬೀಳೋ ಅಂಥ ಮಳೆ ನೀರಿನ ಒಂದು ಪೈಪನ್ನು ಈ ಒಂದು ಟ್ಯಾಂಕಿನ ಹತ್ರ ಅಂದರೆ ಬೋರ್ವೆಲ್ ಹತ್ರ ತಂದ್ಕೊಡಿ. ಮತ್ತೊಂದು ಪೈಪನ್ನು ನೀವೇನು ಸಂಪ್ ಮಾಡಿರ ಅಲ್ಲಿಗೆ ತಂದ್ಕೊಡಿ. ಸಂಪಿಗೂ ಕೂಡ ಮಳೆ ನೀರನ್ನ ರೀಚಾರ್ಜ್ ಮಾಡೋಣಂತೆ, ಇದಕ್ಕೂ ಕೂಡ ಮಳೆ ನೀರನ್ನ ರೀಚಾರ್ಜ್ ಮಾಡೋಣ. ನಿಮ್ಗೇನಾದ್ರು ಡೌಟ್ ಇದ್ದರೆ ದಯವಿಟ್ಟು ಫೋನ್ ಮಾಡಿ, ನಾನು ಬಂದು ತೋರಿಸ್ಕೊಡ್ತೀನಿ. ನೀವು ಯಾವ್ದು ಕೆಲಸ ಮಾಡ್ತೀರಿ ನನಗೆ ಕರ್ರಿ, ನಾನು ಬಂದು ನಿಂತ್ಕೊಂಡು ಮಾಡಿಸ್ತೀನಿ. ಆಗ್ಬೋದಲ್ವಾ?